ಮೊದಲನೇದಾಗಿ ನಮ್ಮ ಸಿನಿಮಾ ಟೀಮ್ ಶರಣ್ ಸರ್ ಮೇಲೆ ಇವ್ರ ಮೇಲೆಲ್ಲ ನಾನು thanks ಹೇಳ್ಬೋದು, ಬಟ್ ನಮ್ಮ ಫ್ಯಾಮಿಲಿಗೆ ನಾವೇ thanks ಹೇಳೋದು ಅಷ್ಟು ನನಗೆ ಸರಿ ಅನಿಸಲ್ಲ. ಸೊ ಅದಕ್ಕೆಲ್ಲ ಇನ್ನೊಂದು ಟೈಮ್ ಇದೆ. ಸೊ ನಾನು ಸಿನಿಮಾ ಬಗ್ಗೆ ಮಾತಾಡ್ತೀನಿ. ಸಿನಿಮಾ ನಾವು ಆಗಲೇ ತರುಣ್ ಸರ್ ಹೇಳ್ದಂಗೆ ಲೈಕ್ ಉತ್ತರಾಖಂಡಲ್ಲಿ ಶೂಟ್ ಮಾಡಿದ್ದೀವಿ. ಒಂದು ಸ್ನೋ ಬ್ಯಾಕ್ಡ್ರಾಪ್ ಬೇಕು ಅಂತ ಅಂದ್ಬಿಟ್ಟು ಒಂದು ಡಿಫ್ರೆಂಟ್ ಆಗಿರುತ್ತೆ. ಎಲ್ಲರೂ ಗ್ರೀನ್ ರೀಲ್ ಮಾಡ್ತಾರೆ, ಇಲ್ಲಾಂದರೆ ಯಾವುದೋ ಒಂದು ಬ್ಲ್ಯಾಕ್ ಶೇಡಲ್ಲಿ ಮಾಡ್ತಾರೆ. ಒಂದು ವೈಟ್ ಬ್ಯಾಕ್ ಡ್ರಾಪಲ್ಲಿ ಮಾಡೋಣ ಅಂತ ಅಂದ್ಬಿಟ್ಟು ಉತ್ತರಾಖಂಡಲ್ಲಿ ಶೂಟ್ ಮಾಡಿದ್ದೀವಿ, ಕೇರಳದಲ್ಲಿ ಶೂಟ್ ಮಾಡಿದ್ದೀವಿ, ಶ್ರೀಲಂಕಾದಲ್ಲಿ ಶೂಟ್ ಮಾಡಿದ್ದೀವಿ. ಆ್ಯಕ್ಚುಲಿ ಹೋಗಿ ಹೇಳ್ಬೇಕಂತಂದರೆ ಲಂಡನಲ್ಲಿ ಪ್ಲ್ಯಾನ್ ಇತ್ತು ನಮಗೆ. So because of some weather issue ನಾವು ಅದನ್ನು ಶ್ರೀಲಂಕಾದಲ್ಲಿ ಶಿಫ್ಟ್ ಮಾಡ್ಕೋಬೇಕಾಯಿತು. ಸೊ ಈ ಥರ ಮೈಸೂರಲ್ಲಿ, ಬೆಂಗಳೂರಲ್ಲಿ ಒಂದು ಆಲ್ಮೋಸ್ಟ್ ಒಂದು 2 ಕ್ರೋರ್ಸ್ ಸೆಟ್ ಹಾಕಿ ಬೆಂಗಳೂರಲ್ಲಿ ರಾಕ್ಲೈನ್ ಸ್ಟುಡಿಯೋಸಲ್ಲಿ ಶೂಟ್ ಮಾಡಿದ್ದೀವಿ. ಸೊ ಇದಿಷ್ಟು ಶೂಟಿಂಗ್ ಪ್ರೋಸೆಸ್ ಆಯಿತು ಅಂತಂದರೆ ಒಂದು almost 60 days around shooting schedule ಇತ್ತು. ಅದಾದಮೇಲೆ ಟೆಕ್ನಿಕಲ್ ಟೀಮಲ್ಲಿ ಡಾಕ್ಟರ್ ಕೆ ರವಿವರ್ಮ ಅವರು ಎಲ್ಲ ಸ್ಟಂಟ್ಸ್ಗಳನ್ನು ಕಂಪೋಸ್ ಮಾಡಿದ್ದಾರೆ. ಅವರು ಒಂದು ಬ್ಯುಸಿ ಶೆಡ್ಯೂಲಲ್ಲಿ ಸ್ಕ್ರಿಪ್ಟ್ ಕೇಳಿ then ಅವರು ಶೂಟಿಂಗ್ ಪ್ರಿಪ್ರೇಷನ್ಗೂ ಬಂದು ನಮಗೆ ಶೂಟಿಂಗ್ ಮಾಡಿಕೊಟ್ರು. Then ಆಗಲೇ ಹೇಳ್ದಂಗೆ ಇದು ನಮ್ಮ DOP Anoop ಅವರು ಕಾನ್ಸ್ ಫಿಲಮ್ ಫೆಸ್ಟಿವಲ್ ಅಂತ ಏನು ಒಂದು ದೊಡ್ಡ ಫಿಲಮ್ ಫೆಸ್ಟಿವಲ್ ಇದೆ, ಆ ಒಂದು ಆ್ಯಡ್ ಸೆಕ್ಷನಲ್ಲಿ ಓನ್ಲಿ ಇಂಡಿಯನ್ ಆ ಒಂದು ಅವಾರ್ಡ್ ಗೆದ್ದಿರುವಂಥವ್ರು ನಮ್ಮ ಸಿನಿಮಾದಲ್ಲಿ ಕೆಲಸ ಮಾಡಿದ್ದಾರೆ. ಸೊ then Resul Pookutty ಅವರು ಆಸ್ಕರ್ ಅವಾರ್ಡ್ ವಿನ್ನರ್, ಅವ್ರ ಬಗ್ಗೆ ಹೇಳೋದು ಬೇಕಾಗಿಲ್ಲ. ಪುಷ್ಪ 2 ಜೊತೆ ನಮ್ಮದು ಪ್ಯಾರಲಲ್ ಆಗಿ ಕೆಲಸ ನಡೀತಾ ಇತ್ತು. Then ಹೀಗೆ ನಮ್ಮ ಅವಿನಾಶ್ ಸರ್ ಆಗಿರಲಿ, ನಾನು ಅವರು ಕೆಲಸ ಮಾಡೋದಕ್ಕಿಂತ ಸ್ವಲ್ಪ ಜಗಳ ಆಡೋದೇ ಜಾಸ್ತಿ because of work. ಇದರಲ್ಲಿ ನಮ್ಮ ಮ್ಯೂಸಿಕ್ ಡಿಪಾರ್ಟ್ಮೆಂಟಲ್ಲಿ ಎಲ್ಲ ಟೀಮ್ ಅವರು ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದೀವಿ. ಬಟ್ ಅದು ಜನಗಳಿಗೇನು ನೀವುಗಳೆಲ್ಲ ಏನು ನೋಡಿ ಅದನ್ನು ಹೇಳ್ತೀರಾ, ಅದ್ರ ಮೇಲೆ ನಮ್ಮ ಭವಿಷ್ಯಗಳು ನಿರ್ಧಾರ ಆಗುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, ವಿಕ್ಟರಿ ಡಿಜಿಟಲ್ ನಂಬರ್ 167ರಲ್ಲಿ ನೋಡಿ ಆನಂದಿಸಿ.